ಇದೆ. ಇವತ್ತು ಮೆಜಾರಿಟಿ ಕಾಂಗ್ರೆಸ್ ಬರ್ತದೆ. ಕಾಂಗ್ರೆಸ್ ಆಡಳಿತ ಮಂಡಳಿ ಡಿ ಸಿ ಸಿ ಬ್ಯಾಂಕು ಯಾವುದೇ ಕಾರಣಕ್ಕೂ ಅನುಮಾನ ಇಲ್ಲ. ಡಿ ಸಿ ಸಿ ಬ್ಯಾಂಕು ಕಾಂಗ್ರೆಸ್ನ ಆಡಳಿತ ಬರ್ತದೆ. ಆಡಳಿತ ಬಂದ ಮೇಲೆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರು ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡೋದು, ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡುವಂಥ ಕಾರ್ಯಕ್ರಮಗಳು ಏನಿತ್ತು ಅದು ಕೆಲವು ಕಾರಣಾಂತರಗಳಿಂದ ಡಿ ಸಿ ಸಿ ಬ್ಯಾಂಕಿಂದ ಅವೆಲ್ಲ ನಿಲ್ತಿತ್ತು. ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ಆ ಬಡ್ಡಿ ರಹಿತ ಸಾಲ ತೊಂದರೆ ಆಗಿತ್ತು. ಆ ಸ್ಕೀಮ್ಸ್ ಏನು ಕೊಡದೆ ಸ್ಟಾಪ್ ಆಗಿತ್ತು. ಮತ್ತೆ ಪ್ರಾರಂಭ ಮಾಡುವಂಥ ದಿನಗಳು ತುಂಬ ಹತ್ತಿರವಾಗಿ ಬಂದಿದೆ. ಇವತ್ತು ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರ್ತದೆ, ಕಾಂಗ್ರೆಸ್ ಪರವಾಗಿ ಬರ್ತದೆ, ಇವತ್ತು ಸರ್ಕಾರದ ಪರವಾಗಿ ಬರ್ತದೆ. ಮತ್ತೆ ಮಹಿಳಾ ಸಂಘಗಳು ಮತ್ತು ರೈತರಿಗೆ ಅನುಕೂಲ ಆಗುವಂಥ ಆಡಳಿತ ಕೊಡುವಂಥ ಕೆಲಸ ಮಾಡ್ತೀವಿ ನಾವು.
ಈಗ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ನಲ್ಲಿ ಈಗ ಎರಡ್ ಮೂರು ಗುಂಪು ಆಗ್ಬಿಟ್ಟು ಇವಾಗ ಕಾಂಗ್ರೆಸ್ ನಡುವೆ ಕಾಂಗ್ರೆಸ್ಗೆ ಸ್ಪರ್ಧೆ
ಇರೋರೆಲ್ಲ ಕಾಂಗ್ರೆಸ್ ಅವರೇ ಅಲ್ಲ ಸರ್, ಸ್ಪರ್ಧಿಗಳೆಲ್ಲ ಕಾಂಗ್ರೆಸ್ನವರೇ.
ಇಲ್ಲ, ನಮ್ಮಲ್ಲಿ ಯಾವುದೂ ಗುಂಪುಗಳಿಲ್ಲ, ನಮ್ಮದು ಒಂದೇ ಗುಂಪು. ಈಗ ಕಾಂಗ್ರೆಸ್ನ ಆರು ಜನ ಕೂಡ ಇನಾಮಿನೇಷನ್ ಆಗಿದ್ದಾರೆ, ಆರು ಜನ ಕೂಡ ಆಗಿದೆ. ರೂಪಮ್ಮನವ್ರು ಕಾಂಗ್ರೆಸ್ ಅಲ್ವಾ?
ಬಣ ಬೇರೆ ಅಲ್ಲ.
ಬಣ್ಣ ನಮ್ಮಲ್ಲಿ ಇಲ್ಲಪ್ಪ, ಅದನ್ನ ನೀವೇ ಕಟ್ಕೊಂತೀರಿ. ನಮ್ಮಲ್ಲಿ ಬಣ್ಣ ಇಲ್ಲ, ಕಾಂಗ್ರೆಸ್ ಬಣ್ಣ ಅಷ್ಟೇ ಫೈನಲ್ಲು.
ಈಗ ಗೋವಿಂದ ಸರ್, ಶ್ರೀನಿವಾಸ್ ಅಂತ ಶ್ರೀನಿವಾಸ್ ಮತ್ತೆ ಗೋವಿಂದ ಗೌಡ್ರು ಇಬ್ರು ಕಾಂಗ್ರೆಸ್ ಅಲ್ವಾ ಸರ್?
ಹಾ, ಇಲ್ಲಪ್ಪ, ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಅಲ್ಲ ಅವರು.
ಕಾಂಗ್ರೆಸ್ ಅಲ್ವಾ
ಶ್ರೀನಿವಾಸ್ ಶ್ರೀನಿವಾಸ್ ಏನಿದ್ದಾರೆ ಅವರು ಪಕ್ಕಾ ಕಾಂಗ್ರೆಸ್ ತೀರ್ಮಾನದ ಅಭ್ಯರ್ಥಿ. ಇವರು ಗೋವಿಂದಗೌಡರು ಕಾಂಗ್ರೆಸ್ ತೀರ್ಮಾನ ಅಭ್ಯರ್ಥಿ ಅಲ್ಲ.
ಅಲ್ಲ ಸರ್, ಈಗ ಅವ್ರು ಕಾಂಗ್ರೆಸ್ ಪಡ್ಕೊಂಡು ಈ ತರ ಹೇಳೋದೆಲ್ಲ ತಪ್ಪಲ್ವ ಸರ್?
ಯಾರು ಸಹಾಯ ಪಡ್ಕೊಂಡು ನಾವೇನು ಅಲ್ಲಿ ಇದಿಟ್ಕೊಂಡಿಲ್ಲಪ್ಪ, ಸಹಾಯ ಪಡ್ಕೊಂಡಿರೋದೇನು ಇಲ್ಲ. ಸಹಾಯ ಪಡ್ಕೊಂಡು ಸರಿಯಾಗಿ ಆಡಳಿತ ನಡೆಸಿದಿದ್ರೆ ಇವತ್ತು ಇವತ್ತು ಈ ಡಿ ಸಿ ಸಿ ಬ್ಯಾಂಕ್ ಇಷ್ಟೊಂದು ಈ ರೀತಿ ಎಲೆಕ್ಷನ್ ನಡೀತಾ ಇರಲಿಲ್ಲ. ಸರಿಯಾದ ರೀತಿ ಆಡಳಿತ ಕೊಡದೆ, ಸರಿಯಾದ ರೀತಿ ವಿಶ್ವಾಸಕ್ಕೆ ಎಲ್ಲರನ್ನು ತಗೊಂಡು ಆಡಳಿತ ಮಾಡಿದ್ರಿಂದ, ಒನ್ ಮನ್ ಶೋ ಆಗಿದ್ರಿಂದ ಇವತ್ತು ಇಷ್ಟೆಲ್ಲ ಕಷ್ಟ ಆಗಿದೆ. ರಾಜಕಾರಣದ ನಾವು ಕೆಳಂತದಿಂದ ಬಂದಿದ್ವಿ. ಯಾವತ್ತೂ ಕೂಡ ನಾನು ಅನ್ನೋದು ಇರಬಾರ್ದು. ನಾವು ಅನ್ನೋದು ಯಾರ ಇರ್ತದೋ ಅವ್ರ ಹಿಂದೆ ಅಧಿಕಾರ ಇರ್ತದೆ. ಅವರು ಕೆಲವೇ ದಿನಗಳಿಗೆ ನಾನು ಅನ್ನೋದು ಬಂದಿದ್ರಿಂದ ಇವತ್ತು ಇದೆಲ್ಲ ಆಗ್ತಾ ಇದೆ. ಯಾರು ಉಪಯೋಗದಿಂದ ಯಾರು ಏನೂ ಆಗಿಲ್ಲ. ಏನು ಗೋವಿಂದಗೌಡರು ಗೋವಿಂದಗೌಡರು ಗೋವಿಂದ ಗೋವಿಂದಗೌಡರ ಇತಿಹಾಸ ಏನು, ಹಿಸ್ಟ್ರಿ ಏನು, ರಾಜಕೀಯ ಇತಿಹಾಸ ಏನ್ರಿ ಹೇಳಿಯಪ್ಪ. ಗೋವಿಂದಗೌಡರಿಂದ ನೀವೆಲ್ಲ ಏನನ್ನ ಆಗ್ಬಿಟ್ರಿ ಅಂತ ನಮ್ಮ ರಘು ಕೇಳಿದ್ನಲ್ಲ, ಏನಪ್ಪ? ಏ ಎಂಬತ್ತಾರರಲ್ಲಿ ಗೋವಿಂದಗೌಡ, ಏ ರೇಟ್ ಹೇಳ್ರಿ ಗೋವಿಂದ ರಘು, ಎಂಬತ್ತಾರರಲ್ಲಿ ನಾನು ರಾಜಕೀಯ ಪ್ರವೇಶ ಮಾಡಿದ್ದೆ. ಗೋವಿಂದಗೌಡರು ಇದ್ರಾ? ಮಂಡಲ ಪಂಚಾಯತ್, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮಿಲ್ಕಿವನ್ನು ಎರಡ್ ಸಾವಿರ ಎಮ್ ಎಲ್ ಎ, ಇದಕ್ಕೆಲ್ಲ ಗೋವಿಂದಗೌಡರ ಆಶೀರ್ವಾದದಿಂದ ನನ್ನ ಮೇಲೆ ಬರೀದ್ನಾ? ಯಾರೂ ಇಲ್ಲ.
ನೀವಲ್ಲ,
ಕೋಲಾರ ಎಮ್ ಎಲ್ ಎ ಕೂಡ ಇಲ್ಲ. ಕೋಲಾರ ಎಮ್ ಎಲ್ ಎ ವಿರುದ್ಧ ಮಾಡಿಲ್ವಾ? ಏನಪ್ಪ, ರಮೇಶ್ ಕುಮಾರ್ ಸಹಕಾರ ಕೊಟ್ಟಿಲ್ವಾ? ಇವೆಲ್ಲ ಮಾತಾಡ್ಕೋ ರೇಗ್ಸಕ್ ಹೋಗೋದು ಬೇಡ. ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಇವತ್ತು ಒಟ್ಟಿಗೆ ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡ್ತಾ ಇದೀವಿ. ಹದಿನೆಂಟರಲ್ಲಿ ಆರು ಇನಾಮಿನೇಷನ್ ಆಗಿದ್ವಿ. ಅದ್ರ ಮಾಲೂರು ಕೂಡ ನಾನು ಕೂಡ ಒಂದು ರಮೇಶ್ ಅನ್ನೋರ್ನ ಇನಾಮಿನೇಷನ್ ಮಾಡಿಸ್ಕೊಂಡಿದ್ದೀನಿ.
ಕಳೆದ ಎರಡು ವಿಧಾನಸಭಾ ಚುನಾವಣೆಗಳಲ್ಲಿ ಡಿ ಸಿ ಸಿ ಬ್ಯಾಂಕ್ ಮಹತ್ವದ ಪಾತ್ರ ವಹಿಸಿದೆ ಕಾಂಗ್ರೆಸ್ ಶಾಸಕರ ಗೆಲುವಿಗೆ ಅಂತ. ಸಾಮಾಜಿಕ ಈಗ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅದೇ.
ಯಾರು ಹೇಳ ಯಾರು ಹೇಳು ಯಾರು ಹೇಳಿದ ಮಾತು? ಯಾರು ಹೇಳೋ ಮಾತಿದು? ಯಾರು ಹೇಳೋ ಮಾತಿದು? ನಾವು ಗೆದ್ದಿರೋ ಎಮ್ ಎಲ್ ಎ ಹೇಳಿದ್ವಾ?
ಅಲ್ಲಲ್ಲ, ಬಳಕೆ ಆಯ್ತಾ ಇಲ್ವಾ ಅಂತ ನೀವೆಲ್ಲ ಎಲ್ಲ ಹಂಚಿದ್ರು.
ಸೋತಿರೋರು ಹೇಳಿದಾರಾ? ಇಲ್ಲಪ್ಪ, ನಮ್ಗೇನು ಆ ಥರ ಏನಾಗಿಲ್ಲ. ನೋಡಿ, ನಾವು ಹೆಮ್ಮೆಯಿಂದ ನಮ್ಮ ಹಿಂದಿನ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲ ಐದು ಲಕ್ಷವರೆಗೂ, ಮತ್ತೆ ಬಡ್ಡಿ ರಹಿತ ಸಾಲ ಮೂರು ಲಕ್ಷವರೆಗೂ ರೈತರಿಗೆ ಖುಷಿಯಾಗಿ ಹೇಳ್ಕೊಂಡು ಹೋಗ್ತಾ ಇದ್ವಿ, ಕೊಡ್ತಾ ಇದ್ವಿ ಡಿ ಸಿ ಸಿ ಬ್ಯಾಂಕಿಂದ.
ದುಡ್ಡು ಟೇಬಲ್ ಮೇಲೆ
ಕೊಟ್ಟಾದ್ಮೇಲೆ ಕೊಟ್ಟಾದ್ಮೇಲೆ ಕೆಲವೆಲ್ಲ ತುಂಬಾ ಹಗರಣಗಳಾಗಿದೆ. ಅದು ತನಿಖೆ ಆಗ್ತಿರೋ ಅಂಥದ್ದಲ್ಲಿ ನಾನೇನೋ ಮಾತಾಡಕ್ ಹೋಗೋದಿಲ್ಲ.
ನಿನ್ನೆ ಲೋಕಾಯುಕ್ತ
ನನಗೆ ನನ್ನ ಮಾಲೂರು ತಾಲೂಕದೆ ನಾನೇ ನಂಬೇಕಾ ಬಿಡ್ಬೇಕಾ ಅಂತಿದ್ದೆ. ನಾನು ನನ್ನ ತಾಲೂಕದ ನೋಡಕ್ ಹೋದಾಗ ನನಗೆ ಭಯ ಆಗೋಯ್ತು, ಏನಪ್ಪಾ ಇದೆಲ್ಲ ಹಿಂಗಾಗಿದೆ, ನನ್ನ ತಾಲೂಕಲ್ಲಿ ಹಿಂಗಾಗಿದೆಲ್ಲ ಅಂತ ಭಯ ಆಯ್ತು.
ಈಗ ನಿನ್ನೆ ಲೋಕಾಯುಕ್ತ ದಾಳಿ ಆಯ್ತು, ಅದಕ್ಕೆ ಒಂದು
ನೋಡಿ, ಲೋಕಾಯುಕ್ತ ದಾಳಿ ಮತ್ತು ಇಡಿ ದಾಳಿ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಅವರು ಕೆಲಸ ಏನೋ ಒಂದು ಕಂಪ್ಲೇಂಟ್ ಹೋಗಿರ್ಬೋದು, ಅವರು ಕೆಲಸ ಅವ್ರು ಮಾಡ್ತಾ ಇರ್ಬೋದು. ಏನಿದ್ರೆ ಅದು ಅದು ಕಾನೂನು ರೀತಿ ಏನಾಗ್ಬೇಕಾಗ್ತದೆ, ಏನೂ ಇಲ್ಲ ಅಂದ್ರೂ ಆಗ್ತದೆ. ಇವಾಗ ನಾನು
ಇಂಥ
ಇವತ್ತು
ನನಗೂ
ಸಂದರ್ಭದಲ್ಲಿ ಮತದಾರನ ಬೆದರಿಸೋದಕ್ಕೆ ಮಾಡಿದ್ರು.
ಇವತ್ತು ಎಲೆಕ್ಷನ್ ಇಟ್ಕೊಂಡು
ಆಯ್ತಪ್ಪ ಹಿಂಗೆಲ್ಲ ಹೇಳ್ತೀರಾ, ಇಡಿ ನನ್ನ ಮೇಲೆ ಯಾವ ಟೈಮಲ್ಲಿ ಬಂತು, ಇಡಿ ಯಾವ ಟೈಮಲ್ಲಿ ಅದಕ್ಕೊಂದು ಬಣ್ಣ ಕಟ್ಬಿಡ್ಲಾ, ಬಂದಿದ್ದೆ ತಪ್ಪು ಅಲ್ಲ. ಆಯ್ತಪ್ಪ, ಈ ಲೋಕಾಯುಕ್ತ ಬಂದವ್ರೆ, ಲೋಕಾಯುಕ್ತ ಬಂದು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ ಅಂತಾರೆ, ಏನನ್ನ ಇದ್ರೆ ಕಾನೂನು ರೀತಿ ಏನ್ ಮಾಡ್ಬೇಕು ಮಾಡ್ಕೊಂತಾರೆ. ಅದು
ಈಗ ಹನ್ನೊಂದು ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ದಾರೆ ಸರ್. ಈಗ
ಆಗಿದೆ, ಅದು ಕಾನೂನು ಪ್ರಕಾರ ಏನಾಗಬೇಕು ಹಾಕೊಂತದ್ದು. ನಾನು ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗುದಿಲ್ಲ.
ಅಲ್ಲ, ಗೌಡರನ್ನ ಬಂಧನ ಮಾಡಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರಾ
ಯಾರು ಇಲ್ಲಪ್ಪ, ನಾವ್ಯಾರು ಕೂಡ ಆ ಮೂಡಲ್ಲಿಲ್ಲ. ಸರ್ಕಾರ ಇದೆ ಅಂತ ಲೋಕ ಲೋ ಇದನ್ನ ನಾವು ದುರುಪಯೋಗ ಮಾಡಕ್ಕಾಗ್ತದ? ನಮ್ಮ ಮಾತು ಸರ್ಕಾರ ಮಾತು ಕೇಳ್ತಾರೇನೋ?
ಈಗ ಮಾಡ್ಕೊತಾ ಇದೆ ಅಂತ ಮಾತುಗಳು ನಡೀತಾ ಇದೆ.
ಲೋಕಾಯುಕ್ತ ಹೆಂಗೆ ಲೋಕಾಯುಕ್ತ ಇಡಿ ಮಾಡ್ತಾರ್ರಿ? ಇವಾಗ ಇಡಿ ಇಡಿ ನನ್ನ ಮೇಲೆ ಬಂತು, ನನ್ನ ಮೇಲೆ ಕೂಡ ಕೇಂದ್ರ ಸರ್ಕಾರ ಕಳಿಸ್ಬಿಟ್ರು ಅಂತ ಹೇಳಕ್ಕಾಗ್ತದ?
ಚುನಾವಣೆ ಇದೆ,
ಅವ್ರಿಗೇನೋ ಒಂದು ಕಂಪ್ಲೇಂಟ್ ಹೋಗಿರ್ತದೆ,
ಅವತ್ತು
ಅವಾಗ ಡಿ ಕೆ ಶಿವಕುಮಾರ್
ತನಿಖೆ ಮಾಡ್ತಾರೆ.
ಹೇಳ್ತೀವಿ ಸರ್, ದುರುಪಯೋಗ ಮಾಡ್ಕೊತಾ
ಅವರೆಲ್ಲ ಹೇಳಿದ್ರಲ್ಲ.
ಆ
ಅಲ್ಲ, ಹೇಳ್ತಿದ್ದಿದ್ದು ಹಂಗೆ ಅಲ್ವಾ?
ಇದೆ ಅಂತ,
ಯಾರೇನ ಹೇಳ್ಕೊಳ್ಳಿ
ಇಡಿ ಬಂದ್ರೆ ಸೆಂಟ್ರಲ್ ಗೌರ್ಮೆಂಟ್, ಲೋಕಾಯುಕ್ತ ಬಂದ್ರೆ ಸ್ಟೇಟ್ ಗೌರ್ಮೆಂಟ್.
ದುರುಪಯೋಗ ಮಾಡ್ಕೊತಾ ಇದೆ ಅಂತ ಹೇಳಿ
ಅನ್ಕೊಂತಾರೆ. ಆ ಥರ ಏನು ಮಾ ಇಲ್ಲಿ ಇವ ನಿನ್ನೆನ ಒಂದು D C C bank Lokayukta ದಾಳಿ ಮೇಲೆ ಆ ಥರ ಯಾರು ಬಣ್ಣ ಕಟ್ಟೋದು ಬೇಡ, ಆ ಥರ ಏನೂ ಇಲ್ಲ.
ಸರ್, ನಿಮ್ಮ ಮೇಲೆ ರೈಡ್ ಆದಾಗೂ ಈಗ ಡಿ ಕೆ ಶಿವಕುಮಾರ್ ಸಾಧಿಯಾಗಿ ತುಂಬಾ ಜನ ನಾಯಕರು ರಾಜಕೀಯ ಪ್ರೇರಿತ ದಾಳಿ ಅಂತಾನೆ ಹೇಳಿದ್ರು ಅವಾಗ.
ಹೌದು, ಹೇಳಿದ್ರು ಒಪ್ಕೋತೀನಿ ನಾನು. ಆದರೆ ನಾನು ಅದೇ ಸರಿ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಇರಬಹುದು, ತನಿಖೆ ಆಗ್ತಾ ಇದೆ, ತನಿಖೆ ಮೇಲೆ ತೀರ್ಮಾನ ಆಗ್ತದೆ.
ಇವಾಗ್ಲೂ ಇದು ಸರಿ ಅಂತ ಹೇಳಕ್ಕಾಗಲ್ಲ ಇವಾಗ.
ಯಾವುದು ಅಲ್ಲಪ್ಪ, ನಾವು ಸರಿ ಅಂತ ಹೇಳಲ್ಲ, ಸರಿ ಇಲ್ಲ ಅಂತ ಕೂಡ ಹೇಳಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಏನು ಇಲ್ಲ ಅಂದ್ರೆ ಕ್ಲೋಸ್ ಆಗ್ತದೆ. ಏನೇನ ಇದ್ರೆ ಇವಾಗ ನಮ್ಮ ರಘು ಹೇಳಿದ್ನಲ್ಲ ಹನ್ನೊಂದು ಕೋಟಿ ಅವ್ಯವಹಾರ ಆಗಿದೆ ಅಂತ, ಹಾಗಿದ್ರೆ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ, ತಪ್ಪಲ್ವಾ? ಆಗ್ತದೆ.
ನಿರ್ದೇಶಕರು ಇರ್ತಾರಲ್ಲ, ಅಧ್ಯಕ್ಷರನ್ನ ತಪ್ಪು ಮಾಡಿದ್ರೆ.
ಟೋಟಲ್ ಆಡಳಿತ ಮಂಡಳಿ ಕೂಡ ಇರ್ತದೆ.
ಸರ್
ಅದು ತನಿಖೆಯಲ್ಲಿ ಆಡಳಿತ ಮಂಡಳಿದ ಏನು ಜವಾಬ್ದಾರಿ ಇದೆ, ಎಂ ಡಿ ಅವ್ರದ್ದು ಅಧಿಕಾರಿಗಳದ್ದು ಏನು ಜವಾಬ್ದಾರಿ ಇದೆ, ಅಧ್ಯಕ್ಷದ ಏನು ಪಾತ್ರ ಇದೆ, ಇವೆಲ್ಲ ತನಿಖೆಯಲ್ಲೇ ಆಸೆ ಬರೋದಲ್ವಾ?
ಸರ್ ಇತ್ತೀಚೆಗೆ ಬಂಗಾರಪೇಟೆ ಶಾಸಕರು ಒಂದು ಮಾತಾಡಿದ್ದಾರೆ, ಅನಿಲ್ ನೀವೆಲ್ಲ ಒಂದು ಪಟಾಲಂ ಕಟ್ಕೊಬಿಟ್ಟಿದ್ದೀರಿ.
ನಮ್ಮದು ಪಟಾಲಮಲ್ಲ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ.
ಅವ್ರದ್ದು ಸರ್
ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವಂತಹದ್ದು ಪಟಲಂ ನಮ್ಮಲ್ಲಿಲ್ಲ. ನಾವು ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರೋ ತರ ತೀರ್ಮಾನಗಳು ಕೆಲಸಗಳನ್ನು ಮಾಡ್ಕೊಂಡು ಹೋಗೋದು. ಅವ್ರು ಯಾಕೆ ಹೇಳೋದು ನನ್ಗೆ ಗೊತ್ತಿಲ್ಲ. ಒಬ್ಬ ಸೀನಿಯರ್ ಮೂರು ಸಾರಿ ನಾನು ಎಮ್ ಎಲ್ ಎ ಅಂತಾರೆ, ಒಪ್ಕೋತೀನಿ, ಅಕ್ಸೆಪ್ಟ್ ಮಾಡ್ತೀನಿ ಮೂರು ಸಾರಿ ಎಮ್ ಎಲ್ ಎ. ಆದರೆ ಈ ಮಾತುಗಳಿದೆಯಲ್ಲ, ಸೀನಿಯಾರಿಟಿಗೆ ತುಂಬಾ ಕೆಟ್ಟ ಹೆಸರು ಬರ್ತದೆ. ನಾನು ಅಷ್ಟೇ ಹೇಳ್ತೀನಿ ನಮ್ಮ ಸ್ನೇಹಿತರವರು. ಆದರೆ ಇದು ಮಾತಾಡೋದ್ರಿಂದ ನಮ್ಮ ಲೀಡರ್ಶಿಪ್ಗೆ ಎಲ್ಲೋ ಒಂದ್ ಕಡೆ ಧಕ್ಕೆ ಬರ್ತದೆ. ಇದು ಮಾತಾಡಬಾರ್ದು ಅಂತ ನನಗೆ ಅನಿಸ್ತದಪ್ಪ.
ನೀವು ಅವ್ರನ್ನ ಹೊರಗಿಟ್ಟಿದ್ದೀರಲ್ಲ ಸರ್,
ನಾವಿಟ್ಟಿಲ್ಲಪ್ಪ. ಇವತ್ತು ನಾರಾಯಣಸ್ವಾಮಿ, ನಾನು, ರೂಪ, ಕೊತ್ತೂರು ಮಂಜು, ಮತ್ತೆ ಸೋತಿರೋರು ಗೆದ್ದಿರೋರು ಕಾಂಗ್ರೆಸ್ ಎಲ್ಲ ಒಟ್ಟಿಗೆ ಇರಬೇಕು ಅಂತ ಇರೋದು ನಾವು.
ನೀವು ನೀವು
ಏನಪ್ಪ, ಸೀನಿಯರ್ ಎಮ್ ಎಲ್ ಎ ಮೂರು ಸಾರಿ ಎಮ್ ಎಲ್ ಎ ಅಂದ್ರೆ ನಮ್ಮನ್ನೆಲ್ಲ ಕುರ್ಸೋದು ಮಾತಾಡೋದು ಅದೆಲ್ಲ ಯಾರ ಜವಾಬ್ದಾರಿ? ಇವಾಗ ನಾವು ನಾಲ್ಕು ಜನ ಕಾಂಗ್ರೆಸ್ನ ಎಮ್ ಎಲ್ ಎಗಳಿದ್ದೀವಲ್ಲಪ್ಪ. ನಾಲ್ಕು ಜನದಲ್ಲಿ ಯಾರಪ್ಪ ಮೂರು ಸಾರಿ ಗೆದ್ದಿರೋರು? ಸೀನಿಯರ್ ಯಾರಪ್ಪ? ಸೀನಿಯಾರಿಟಿ ಯಾರ್ದಪ್ಪ? ವಯಸ್ಸು ಸಿಕ್ಕದಿರ್ಬೋದು, ಅದು ಮೂರು ಸಾರಿ ಎಮ್ ಎಲ್ ಎ ಅಲ್ವಾ? ನಮ್ಮನ್ನೆಲ್ಲ ಕುರ್ಸೋದು ಮಾತಾಡೋದು, ನಮ್ಮಲ್ಲಿ ಏನೋ ಡಿಫ್ರೆನ್ಸ್ ಇದ್ರೆ ಮಾತಾಡ್ಸೋದು ಕೂಡ ಹಾಕೊಂಡು ಹೋಗೋದು ಜವಾಬ್ದಾರಿ ಯಾರ್ದ್ರಿ? ಅವ್ರದಲ್ವಾ?
ಸಹಕಾರ ಕ್ಷೇತ್ರದಲ್ಲಿ ಸರ್, ಸಹಕಾರ ಕ್ಷೇತ್ರದಲ್ಲಿ ದಲಿತರನ್ನ ಹೊರಗಿಟ್ಟು, ಅದರಲ್ಲೂ ನನ್ನ ಕೂಡ ಹೊರಗಿಟ್ಟು.
ಹಾ ಹಾ ಆಯ್ತು, ಓಕೆ, ಒಳ್ಳೆ ಪ್ರಶ್ನೆ ಕೇಳಿದ್ರಪ್ಪ. ಈಗ ಕೋಲಾರ ಕ್ಷೇತ್ರದಲ್ಲಿ ಗೋವಿಂದರಾಜು ಯಾವ ಕ್ಯಾಸ್ಟಪ್ಪ? D C C bank director ಆಗಿದ್ದವ್ರು ಯಾರು? ಯಾವ ಕ್ಯಾಸ್ಟ್ ಹೇಳಿ ನೀವೇ? ಯಾವ ಕ್ಯಾಸ್ಟ್? ಎಸ್ ಸಿ ಇಲ್ವಾ? ಯಾಕೆ ಎಸ್ ಸಿಗೆ ತಪ್ಪಿ ಬೇರೆಯವ್ರು ಕೊಟ್ರಿ ನೀವು ಸೀಟು? ಒಕ್ಕಲಿಗರಿಗೆ ಯಾಕೆ ಕೊಡ್ಕೊಡ್ದು? ಇಲ್ಲ ಎಸ್ ಸಿಗೆ ಯಾಕೆ ಕೊಡ್ಕೊಡ್ದು? ಅದ್ಯಾರೋ ಪಾಪ ಪಾಪ ಒಬ್ಬರು ಕಾರ್ಯಕರ್ತ ಕೊಟ್ಟಿದ್ದೀರ ನೀವು, ಅದು ಸರಿನಾ? ಯಾರು ಎಸ್ ಸಿಗ್ಲಿ ಮೋಸ ಮಾಡಿರೋರು? ನಾವು ಯಾರಾದರೂ ಎಸ್ ಸಿಗಳಿಗೆ ಎಸ್ ಟಿಗಳಿಗೆ ಯಾರ್ಕನ ಕೊಟ್ಟು ಇವತ್ತು ಯಾರ್ಕನ ಅವ್ರಿಗೆ ಮೋಸ ಮಾಡಿದ್ವಾ? ನಾವು ಮಾಡಿಲ್ಲಪ್ಪ. D C C bank present director ಅಲ್ವಾ ಗೋವಿಂದರಾಜ್, ಎಸ್ ಸಿ, ಯಾಕೆ ನೀವು ಅವ್ರು ಕೊಟ್ಟಿಲ್ಲ? ಇವೆಲ್ಲ ಯೋಚನೆ ಮಾಡಿ ಮಾತಾಡ್ಬೇಕಾಗ್ತದೆ. ಮನಸ್ಸು ಬಂದಾಗೆಲ್ಲ ಮಾತಾಡ್ತಾ ಇದ್ರೆ ನಮ್ಮ ಹಿಂದೆ ಹಿಂದೆ ಏನೇನೋ ಇರ್ತದೆ, ನೋಡ್ತಾ ಇರ್ತಾರೆ, ನಮ್ಮ ಬಗ್ಗೆ ಮಾತಾಡಕ್ಕೆ ಹೋಗ್ಬಿಡ್ತಾರೆ.